Number one ಚಾನಲ್ದಿಂದ ಬಂದನ್ರಿಪ್ಪ. ಎಲ್ಲರಿಗೂ ನಮಸ್ಕಾರ. ಆರಾಮದಿರಿ ಎಲ್ಲರೂ? ಏನೇನು ಸಮಾಚಾರ, ಮತ್ತೇನು ಸುದ್ದಿ ತೊಗೊಂಬಂದಾನ ಅಂತೇಳಿ ನೋಡಕತ್ತಿರ್ಬೇಕಲ್ಲ ನೀವು. ಈಗ ಸುದ್ದಿ ಎಂಥ ತಂದನ, karnataka ರಾಜ್ಯಾದ್ಯಂತ ಎಲ್ಲ ಕೋಲಾಹಲ ಆಗತೈತಿ. ಯಾಕಂದ್ರೆ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಲೆ ಇಷ್ಟ್ಯಾಕೆ ಹೊಟ್ಟೆ ಕಿಚ್ಚ, ಈ ಪ್ರಶ್ನೆ ಇವತ್ತು ನಿಮಗೆ ಕೇಳಕ್ಕೆ ಬಂದನ್ನ. ಲಕ್ಷ್ಮೀ ಹೆಬ್ಬಾಳ್ಕರ ತನ್ನ ಹೋರಾಟ ಮನೋಭಾವನೆಯಿಂದ ಸಣ್ಣ ಕಾರ್ಯಕರ್ತಳಾಗಿ ಇವತ್ತು ರಾಜ್ಯ ಅಲ್ಲ ದೇಶ ನೋಡುವಂಥ ಹನ್ನೆರಡು ನೂರು ಕೋಟಿ ರೂಪಾಯಿ ತಂದು ತನ್ನ ಕ್ಷೇತ್ರ ಸುಧಾರಣೆ ಮಾಡಿದ್ರೆ ಅಲ್ಲಿ ಸೋತು ಸುಣ್ಣಾದಂಥ ಸಂಜಯ್ ಪಾಟೀಲ್ ಅಣ್ಣಾಗ ಯಾಕೋ ಹೊಟ್ಟೆಯಾಗ ಬೆಂಕಿ ಬೀಳಾಕತ್ತೈತಿ ಕಾಯ್ತಿ. ಯಾಕಂದ್ರೆ ಒಂದು ಮಹಿಳೆ ಬೆಳಿಬಾರ್ದ್ರಲ್ಲ, ಯಾಕಂದ್ರೆ ಸೋಲ್ಸ್ಯಾರಲ್ಲ ಅಲ್ಲಿ ಜನ. ಸೋಲ್ಸ್ಯಾರಂದ್ರೆ ನೀ ಕೆಲಸ ಮಾಡಿಲ್ಲ ನಿನಗೆ ಸೋಲ್ಸ್ಯಾರು. ಈಗ ಮನಿ ಮಗಳದಾಳ ಅಂತೇಳಿ ಕೆಲಸ ಮಾಡ್ತಾಳಂತೇಳಿ ಆಶೀರ್ವಾದ ಕೊಟ್ಟು ಆರಿಸಿ ತಂದು ವಿಧಾನಸಭಾದಾಗ ಕಳಿಸ್ಯಾರ. ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಎಷ್ಟು karnataka ರಾಜ್ಯನಾಗ ತ್ರಾಸ ಕೊಟ್ರ, ಎಷ್ಟು ಪ್ರತಿರೋಧ ಒಡ್ರ, ಎಷ್ಟು ಅನಾನುಕೂಲತೆ ಮಾಡಿದ್ರ, ಆ ಮಹಿಳೆ ತರುವಂಥ ಅನುದಾನಕ್ಕೆ ಅಡ್ಡ ಕತ್ತರಿ ಹಾಕಿರ್ನು ಸಹಿತ ಒಂದು ಪ್ರಮುಖ ಆಶೀರ್ವಾದದ ಅಸ್ತ್ರ ಐತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಕಡೆ. ಅದು ಯಾರಿಗೂ ಗೊತ್ತಿಲ್ಲ. ಈ ಸುದ್ದಿ ನೋಡಿದ ತಕ್ಷಣ ಲಕ್ಷ್ಮೀ ಹೆಬ್ಬಾಳ್ಕರ್ ವಿಚಾರ ಮಾಡ್ತಿರ್ಬೇಕ, ಏನು ಹೇಳಾಕತ್ತಾನ ಅಣ್ಣ ಅಂಥೇಳಿ. ಆ ಅಸ್ತ್ರ ಇಪ್ಪತ್ತು ವರ್ಷ ಹಿಂದಿಂದ ಹೇಳಾಕತ್ತನ ಘಟನೆ ಇವತ್ತು ಅದನ್ನು ಫೋಟೋ ಹಾಕಾಕತ್ತನು ಲಕ್ಷ್ಮೀ ಹೆಬ್ಬಾಳ್ಕರು ಸಹಿತ ಮರ್ತಿರ್ಬೇಕು. ಆದ್ರೆ ಅವ್ರ ಹೃದಯದಾಗ ಮಾತ್ರ ಕುಂತಂಥ ವಿಷಯ ಐತಿ ಇವತ್ತು ಹೇಳಕ್ಕೆ ಬಂದಿನಿ. ಯಾಕಂದ್ರೆ karnataka ರಾಜ್ಯದಾಗ ಅಪರೂಪದ ಕಂಡಂಥ ಮಹಿಳಾ ರಾಜಕಾರಣಿ doctor Shanta Halagi, M A P H D, ಯಾರೂ ಮರ್ತಿರಕ್ಕಿಲ್ಲ ಡಾಕ್ಟರ್ ಶಾಂತಾ ಹಲಗಿ ಅವರನ್ನು. ಅವರು ಬೆಲ್ಲದ ಬಾಗೇವಾಡಿಯಿಂದ ಬಂದವರು. ಧಾರವಾಡದಾಗ ಅವರು ವಾಸಿದ್ದಾಗ ಅವರು karnataka ರಾಜ್ಯದ ಸಂಪುಟ ದರ್ಜೆ ಸ್ಥಾನಮಾನದ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅಧ್ಯಕ್ಷರಾಗಿದ್ದರು ಹಾಗೂ ಮಹಿಳಾ ಆಯೋಗದ ಅಧ್ಯಕ್ಷರು ಸಹಿತ ಆಗಿದ್ದರು. ಅಂಥ ಡಾಕ್ಟರ್ ಶಾಂತಾ ಹಲಗಿ ಒಂದು ದೊಡ್ಡ ಅಪಾರವಾದ ಆಶೀರ್ವಾದ ಇದ್ದಂಥ ಒಂದು ಶಕ್ತಿಯುತ ಮಹಿಳೆ ಲಕ್ಷ್ಮೀ ಹೆಬ್ಬಾಳ್ಕರನ್ನ ಧಾರವಾಡಕ್ಕೆ ಮನೆಗೆ ಕರೆಸ್ತಾರೆ. ಮನೆಗೆ ಕರೆಸಿದ ಮೇಲೆ ಅಲ್ಲಿ ಡಾಕ್ಟರ್ ಶಾಂತಾ ಹಲಗಿ ಅವರ ಸುಪುತ್ರ ದೇವಾನಂದ ರತ್ನಾಕರ್ ಇರ್ತಾರೆ. ಅವರಿಬ್ಬರೂ ಕೂಡಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು ಹುರ್ಕಡ್ಲಿ ಅಜ್ಜನವರನ್ನು ಸತ್ಕಾರ ಮಾಡಿದಂಥ ಒಬ್ಬ ಮಹಾ ಮೇಧಾವಿ ವ್ಯಕ್ತಿ ಆ ಶಾಲನ್ನು ತಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಕೊರಳಿಗೆ ಹಾಕ್ತಾರ. ಅಕ್ಕ, ಇನ್ನು ಹೆದರಾಕ ಹೋಗಬೇಡ, karnataka ರಾಜ್ಯದಾಗ ನಿನಗೊಂದು ಬುಲೆಟ್ ಪ್ರೂಫ್ ಜಾಕೆಟ್ ಕೊಟ್ಟೇವಿ, ಯಾರೋ ಏನೋ ನಿನ್ನ ತೇಜೋವಧೆ ಮಾಡಿದ್ರು ನೀ ಬೆಳ್ಕೋತ ಹೋಗ್ತಿ ಅಂತೇಳಿ ಆ ಶಾಲ್ ಹಾಕಿದ್ರು. ಇದ ಶಾಲ್ ಹಾಕೊಂಡು ನೀ ನಾಮಿನೇಷನ್ ಕೊಡಬೇಕು ಅಂಥೇಳಿ ಡಾಕ್ಟರ್ ಶಾಂತಾ ಹಲಗಿ ಅವ್ರು ಹೇಳಿದಾರ. ಆದ್ರೆ ಆ ಶಾಂತಾ ಹಲಗಿ ಅವರು ಇವತ್ತು ನಮ್ಮ ಕಣ್ಮುಂದೆ ಇಲ್ಲ, ಅವರು ಸ್ವರ್ಗವಾಸಿಗಳಾಗಿದ್ದಾರೆ. ಅವರ ಸುಪುತ್ರ ದೇವಾನಂದ ರತ್ನಾಕರ್ ಧಾರವಾಡದಲ್ಲಿದ್ದಾರೆ. ಅವರು karnataka ರಾಜ್ಯದ ಅಸಂಘಟಿತ ಕಾರ್ಮಿಕರ ಕೆ ಪಿ ಸಿ ಸಿ Karnataka ರಾಜ್ಯದ ಮುಂಬೈ ಹೈದರಾಬಾದ್ karnataka ದ ಪ್ರಭಾವಿ ನಾಯಕ ದೇವಾನಂದ ರತ್ನಾಕರ್ ಮತ್ತು ಶಾಂತ ಹಲ್ಗಿಯವರು ಕುಡ್ಕೊಂಡು ಆ ಶಾಲನ್ನು ಹಾಕ್ತಾರೆ. ಆ ಶಾಲನ್ನು ಹಾಕಿ ಮರಳಿ ಬೆಳಗಾವಿಗೆ ಬರ್ತಾರೆ ಲಕ್ಷ್ಮೀ ಹೆಬ್ಬಾಳ್ಕರ. ನಾಲ್ಕು ದಿವ್ಸನಾಗ ನಾಮಿನೇಷನ್ ಫಾರ್ಮ್ ತುಂಬುದಿರ್ತೈತಿ ರೀ ಎಮ್ ಎಲ್ ಎಲೆಕ್ಷನ್. ಅದ ಶಾಲ್ ಹಾಕೊಂಡು ಹೋಗಂದಿರ್ತಾರಲ್ಲ ಇವ್ರ. ಚಾಚು ತಪ್ಪದ ಲಕ್ಷ್ಮೀ ಹೆಬ್ಬಾಳ್ಕರ್ ಎಷ್ಟು ಮೆಚ್ಚಬೇಕು ನೋಡ್ರಿ. ಒಂದು ಭರವಸೆ, ಒಂದು ಆತ್ಮವಿಶ್ವಾಸ. ಅದನ್ನು ತೆಗೆದುಕೊಂಡು ಹೋಗಿ ಜಿಲ್ಲಾಧಿಕಾರಿ ಕಚೇರಿದಾಗ ನಾಮಿನೇಷನ್ ಅದ ಶಾಲ್ನಾಗ ಹಾಕ್ತಾರ, ತಕ್ಷಣ ಆರಿಸಿ ಬರ್ತಾರ. ಅದು ಹೆಂಗೆ ಆರಿಸಿ ಬರ್ತಾರ್ರಿ? ಐವತ್ತು ಸಾವಿರ ಲೀಡ್ಕಿಂತ ಹೆಚ್ಚು ಬರ್ತಾರ್ರಿ. ದಿಗ್ಮೂಡ್ ಹಾಕ್ತಾರೆ ಸಂಜಯ್ ಪಾಟೀಲ್ ಸಾಹೇಬ್ರ. ಏನಪ್ಪ ಇದ, ನಾ ಏನೇನು ಮಾಡಕ್ಕೆ ಹೋಗಿದ್ನಿ, ಆದ್ರೆ ಒಂದು ಮಹಿಳೆ ಕೆಳಗನ ಸೋಲನ್ನು ಅನುಭವಿಸುವಂಥ ಪರಿಸ್ಥಿತಿ ನಿರ್ಮಾಣ ಆತ್ಲ. ಅದರ ಸಲುವಾಗಿ ಯಾವಾಗಲೂ ಯಾರನ್ನು ಹಗುರವಾಗಿ ತಿಳ್ಕೊಬಾರ್ದು, ಹಗುರವಾಗಿ ಮಾತಾಡಬಾರ್ದು, ಯಾರಿಗೂ ನೋವುಂಟು ಅನ್ನಾಗಿ ಮಾತಾಡಬಾರ್ದು. ಇಂಥ ಮಾತಾಡಿ ಇವತ್ತು ಬಿ ಜೆ ಪಿ ಪಕ್ಷಕ್ಕೆ ಒಂದು ದೊಡ್ಡ ಡ್ಯಾಮೇಜ್ ಸಂಜಯ್ ಅಣ್ಣ ಪಾಟೀಲ್ ಅವರಿಂದ ಆಗೈತಿ. ಇದರಿಂದ ಉಳ್ಕಿದ್ದು ಎಮ್ ಎಲ್ ಎಗಳು ಏನು ವಿಚಾರ ಮಾಡಾಕತ್ತಾರ ಗೊತ್ತೈತೇನ್ರಿ? ಈ ಹೆಣ್ಮಗಳಿಗೆ ಹಿಂಗೆ ಮಾತಾಡಿದ ಮೇಲೆ ನಮ್ಮಲ್ಲಿ ಹೆಣ್ಮಕ್ಳು ಮತದಾರ ಭಾಳ ಅದಾರ, ನಾಳೆ ಅವರು ತಿರುಗಿ ಬಿದ್ದಾರ, ನಾವೆಲ್ಲರೇ ಸೋಲ್ಬೋದು, ಇವೇನೋ ಯಪ್ಪ ಏನು ಮಾತಾಡ್ಕೋತ ಹೊಂಟ ನೀವ, ಬಾಯಿಗೆ ಬೀಗ ಹಾಕೋ ಸಲುವಾಗಿ ನಳಿನ್ ಕುಮಾರ್ ಕಟೀಲ್ಗೆ ಈಗಾಗಲೇ ಫೋನ್ ಮಾಡಿ ಮಾಡಿ ಅಧ್ಯಕ್ಷರ ಶಿಸ್ತು ಕ್ರಮ ತಗೋರಿ, ಇರ್ಲಿಕ್ಕಂದ್ರೆ ನಮ್ಮ ಬೆಳಗಾವಿ ಜಿಲ್ಲಾದಾಗ ಬಿ ಜೆ ಪಿ ಮಲಿಗೆ ಹೋಗೈತಿ ಅಂತ ಹೇಳ್ತಾರೆ. ಆದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹನ್ನೆರಡು ನೂರು ಕೋಟಿ ರೂಪಾಯಿ ತಂದು ಸರ್ಕಾರ ಇರಲಿಲ್ಲ ಅಂದರು ಮಾನ್ಯ ಮಂತ್ರಿಗಳ ಹತ್ರ ವಿನಂತಿ ಮಾಡಿ, ಫ್ಲಡ್ ಬಂದಿದೆ, ಕೊರೋನಾ ಬಂದಿದೆ, ಜನಸಂಚಾರಕ್ಕೆ ರಸ್ತೆ ರಿಪೇರಿ ಇಲ್ಲ, ಇದನ್ನು ಹೋಗೋಗಿ ಕಾಡಿ ಬೇಡಿ ವಿನಂತಿ ಮಾಡಿ ದುಡ್ಡು ತಂದು ಇವತ್ತು ಗ್ರಾಮೀಣ ಪ್ರದೇಶ ಬೆಳಗಾವಿ ಶೃಂಗಾರ ಮಾಡ್ಯಾರ. ಅದನ್ನು ನೋಡಲಾರದ ಇಲ್ಲ ಸಲ್ಲದ ಏನೋ ಹಗುರವಾಗಿ ಮಾತಾಡಿ ಅದನ್ನು ತನ್ನ ತಪ್ಪನ್ನು ಒಪ್ಕೊಳಕ್ಕೆ ತಯಾರಿಲ್ರಿ ಪುಣ್ಯಾತ್ಮ, ನಾ ಮಾತಾಡಿಲ್ಲ ಅಂತ ಇನ್ನೂ. ಆದ್ರೆ ಆ ದೇವರಿಗೆ ಗೊತ್ತು, ಅಲ್ಲಿ ಗ್ರಾಮೀಣ ಜನತೆಗೆ ಗೊತ್ತು, ಬೆಳಗಾವಿ ಜಿಲ್ಲೆಗೆ ಗೊತ್ತು, karnataka ರಾಜ್ಯದ ಗೊತ್ತು. ನಾವು ಈ ಹಿಂದೆನೂ ಹೇಳಿದ್ದೀವಿ, ಬೆಳಗಾವಿ ಜಿಲ್ಲಾ ಅಲ್ಲ karnataka ರಾಜ್ಯದಾಗ ಇವತ್ತು ಪಶ್ಚಿಮ ಬಂಗಾಳದಿಂದ ಆ ಮಮತಾ ದೀದಿನ ಬಿಟ್ರೆ ಲಕ್ಷ್ಮೀ ದೀದಿ ಅಂತೇಳಿ karnataka ರಾಜ್ಯದ ಮುಖ್ಯಮಂತ್ರಿಯಾಗಿ ಮುಂದಿನ ಒಂದು ಹತ್ತು ಹನ್ನೆರಡು ವರ್ಷದಲ್ಲಿ ರಾಜ್ಯದ ರಾಜಕಾರಣದ ಒಂದು ಚುಕ್ಕಾಣಿ ಹಿಡಿಯುವಂಥ ಈ ಧೀಮಂತ ಮಹಿಳೆ, ದಿಟ್ಟ ಹೋರಾಟಗಾರ್ತಿ ಕಿತ್ತೂರು ಚೆನ್ನಮ್ಮನ ಆಶೀರ್ವಾದವೂ ಇದೆ. ಅವರ ವಂಶಸ್ಥದಿಂದ ಬಂದಂಥ ಈ ಹೆಣ್ಮಗಳಿಗೆ ಅವಮಾನ ಮಾಡಿದ್ರೆ ಯಾರಿಗೆ ಕೆಟ್ಟ ಅನ್ಸೋದಿಲ್ಲ ಹೇಳ್ರಿ ನೋಡೋಣ. ಇವತ್ತೊಂದು ವಿಡಿಯೋ ಹಾಕಾಕತ್ತೀನಿ. ಆ ಗ್ರಾಮೀಣ ಕ್ಷೇತ್ರದಾಗ ಕ್ಯಾನ್ಸರ್, ಹಾರ್ಟ್, ಎಷ್ಟೋ ರೋಗ ರುಜಿನದಿಂದ ಬಳಲೋರ್ ಪರಿಹಾರಧನ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ತಂತಂದು ಲಕ್ಷ ಲಕ್ಷ ಗಂಟ್ಲೆ ರೊಕ್ಕ ಇವತ್ತು ಅವ್ರ ಅಕೌಂಟ್ಗೆ ಜಮಾ ಮಾಡುವಂಥ ಮಹಿಳೆಗೆ ಹಿಂಗೆ ಮಾತಾಡಿದ್ರೆ ಎಷ್ಟು ತಂದಿರಿ ಸಂಜಯ್ ಕುಮಾರ್ ಪಾಟೀಲ್ ಅವರೇ ನೀವು?
ನಿಮ್ಮ ಅಧಿಕಾರಾವಧಿ ಇದ್ದಾಗ, ಶಾಸಕರಿದ್ದಾಗ ಏನು ಮಾಡಿದಿರಿ ಅದನ್ನಾದರೂ ಪಟ್ಟಿ ಬಿಡುಗಡೆ ಮಾಡಿ. ಯಾವಾಗಲೂ ಒಂದು ಶಾಸಕನನ್ನು ಸೋಲಿಸಲಿಕ್ಕೆ ನಾ ಮಾಡಿದ ಕೆಲಸ ಹೆಚ್ಚು, ನೀವು ಮಾಡ್ತಾ ಇರೋದು ಕೆಲಸ ಹೆಚ್ಚು ಅಂತ ಅಭಿವೃದ್ಧಿ ದೆಸೆಯಲ್ಲಿ ಪೈಪೋಟಿ ಮಾಡೋದು ಬಿಟ್ಟು ವೈಯಕ್ತಿಕ ತೇಜೋವಧೆ ಮಾಡಿದರೆ ಅದು ಏನಾಗತ್ತೆ? ಮುಖಭಂಗ ಆಗತ್ತೆ, ಮುಖಭಂಗ. ಈಗ ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಮತಗಳ ಹೆಚ್ಚು ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಪ್ಲಸ್ ಆಗಾಕತ್ತಾವ್ರಿ. ಕೇಳ್ರಿ ಬೆಳಗಾವಿ ಜನತೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಸಾಮಾನ್ಯ ಅಲ್ಲ, ಕೇಡ್ರ ಮಟ್ಟದಿಂದ ಲೀಡರ್ ಆದವಳು, ಸಣ್ಣ ಕಾರ್ಯಕರ್ತಳಾಗಿ ಎಷ್ಟೊಂದು ಮಾತಿನ ಸೌಜನ್ಯತನ ನೋಡ್ರಿ. ಅಷ್ಟೊಂದು ಸಂಜಯ್ ಪಾಟೀಲ್ ಮಾತಾಡಿದರೂ ಸಹಿತ ಇನ್ನೂ ಅಣ್ಣ ಸಹೋದರ ಅಂಥೇಳಿ ಎಷ್ಟೊಂದು ಸಂಸ್ಕೃತಿಯಿಂದ ಮಾತಾಡಿದಾರೆ. ಅದ್ರ ಬಗ್ಗೆ ನೋಡ್ಕೋರಿ. ಅಲ್ಲಿ ಬಿ ಜೆ ಪಿ ಕಾರ್ಯಕರ್ತರ ಎಲ್ಲಿ ಸಂಜಯ್ ಪಾಟೀಲ್ ಇರ್ತಾರ, ಯಪ್ಪ ಅಲ್ಲಿ ನಮಗೆ ಬೆಲೆ ಇಲ್ಲ ಅಂಥೇಳಿ ನಮಗೆ ದೂರವಾಣಿ ಮಾಡಿ ಮಾಡಿ ಫೋನ್ ಮಾಡಾಕತ್ತಾರ. ನಮ್ಮಿಂದ ಮುಂದೆ ನಮಗೂ ಡ್ಯಾಮೇಜ್ ಆದಿತ್ತು ಅಂತೇಳಿ ಭಾಳ ಅಂತರ ಕಾಕೊಳಕತ್ತಾರ. ಅಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಬೆಳಗಾವಿ ಜಿಲ್ಲಾ ಅಧ್ಯಕ್ಷ ಇದ್ರ ಆ ಅಧ್ಯಕ್ಷರಿದ್ದಾಗ ಅದನ್ನು ಬೇರೆದವರು ಅದಕ್ಕೆ ಉತ್ತರ ಕೊಡ್ಬೋದಲ್ಲ, ನೀವ್ಯಾಕೆ ಅಷ್ಟು ಅದನ್ನು ಆತುರತೆಯಿಂದ ನೇರವಾಗಿ ನಿಮ್ಮ ಗ್ರಾಮೀಣ ಕ್ಷೇತ್ರ ಬಗ್ಗೆ ನಿಮಗೆ ಹೆಮ್ಮೆ ಇಲ್ಲೇನ್ರಿ? ಗ್ರಾಮೀಣ ಕ್ಷೇತ್ರ ಬಗ್ಗೆ ನೀವು ಒಂದ್ಸಲ ಆರಿಸಿ ಬಂದಿರಲ್ಲ, ನಿಮಗೂ ಒಂದು ಅವಕಾಶ ಕೊಟ್ಟಿದ್ರು, ಆ ಅವಕಾಶ ಕೊಡಲಿಲ್ಲ ಅಂತೇಳಿ ಈಗ ಹೊಟ್ಟೆ ಕಿಚ್ಚಿಂದ ಹಿಂಗೆ ಮಾತಾಡ್ತೀರಿ. ಅದು ಮಾತಾಡಬಾರ್ದು ಸಂಜಯ್ ಪಾಟೀಲ್. ನೋಡ್ರಿ, ಒಂದು ಕೇಂದ್ರ ಮಟ್ಟದಿಂದ ಬೆಳೆದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ karnataka ರಾಜ್ಯದಲ್ಲಿ ಸಂಸ ಸಂಪುಟ ದರ್ಜೆ ಸ್ಥಾನಮಾನ ಹೊಂದಿದಂಥ ಎಮ್ ಎಸ್ ಐಲ್ದು ಒಂದು ಅಧ್ಯಕ್ಷವೂ ಆದಂಥ ದೆಹಲಿಯಲ್ಲಿ ಹಿಂದಿದಲ್ಲಿ ಒಂದು ರಾಷ್ಟ್ರದ ರಾಜಧಾನಿ ದೆಹಲಿಯಲ್ಲಿ ಒಂದು ಮಹಿಳೆ ಒಂದು ವೇದಿಕೆಗೆ ನನಗೆ ಇಂಥದ್ದೊಂದು ಕಾಂಗ್ರೆಸ್ ಅವಕಾಶ ಕೊಟ್ಟಿದೆ. ನಾನು ಕೇಂದ್ರದಿಂದ ಬೆಳೆದು ಬಂದವಳು, ಇವತ್ತು ಶಾಸಕಿಯಾಗಿ ನಾನು ಮಾತಾಡ್ತಾ ಇದ್ದೀನಿ ಅಂತೇಳಿ ಹಿಂದಿದಲ್ಲಿ ಏನು ಮಾತಾಡ್ಯಾರ ನೋಡ್ರಿ, ಅದನ್ನು ತೋರ್ಸಾಕತ್ತಾನ ಒಂದು ತುಣುಕು ವಿಡಿಯೋ. ಅದರ ಸಲುವಾಗಿ karnataka ರಾಜ್ಯದಾಗ ಏನೋ ಮಾತಾಡುವಾಗ ಭಾಳ ಹುಷಾರದಿಂದ ಮಾತಾಡ್ರಿ. ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಮಾತಾಡಿದ್ದ ಇವತ್ತು ಬೆಳಗಾವಿ ಜಿಲ್ಲಾ ಜನತೆ ಪಕ್ಷ ಭೇದ ಮರೆತು ಎಲ್ಲರೂ ಖಂಡನೆ ಮಾಡಾಕತ್ತಾರ. ಆದ್ರೆ ಆ ಪುಣ್ಯಾತ್ಮ ತಕ್ಷಣ ಬಂದು ಕ್ಷಮಾ ಕೇಳಿದ್ರ ಇದಕ್ಕೊಂದು ಇತಿಶ್ರೀ ಹಾಡಬೇಕು. ಇಲ್ದಿದ್ರೆ ಇದು karnataka ರಾಜ್ಯಾದ್ಯಂತ ಬಿ ಜೆ ಪಿಗೆ ಒಂದು ಬಹಳ ಡ್ಯಾಮೇಜ್ ಆಗೋದ್ರಲ್ಲಿ ಸಂದೇಹ ಇಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ಗ ಹಾಕಿದ ದೇವಾನಂದ ರತ್ನಾಕರ್ ಅವರ ತಾಯಿ ಡಾಕ್ಟರ್ ಶಾಂತಾ ಹಲಗಿ, ಆ ಹುರ್ಕಡ್ಲಿ ಅಜ್ಜನವರ ಆಶೀರ್ವಾದ, ಬಬಲಾದಿ ಸದಾಶಿವನ ಆಶೀರ್ವಾದ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಯಾವಾಗ ಬುಲೆಟ್ ಪ್ರೂಫ್ ಜಾಕೆಟ್ ಆಗಿ ಆ ಶಾಲು ಕಾಪಾಡುತ್ತೆ, ಅದರಿಂದ ಯಾರೂ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆ ರಕ್ಷಣೆ ಹಮೇಶ ಇರೋದು, ಯಾವಾಗಲೂ ಅವರಿಗೆ ರಕ್ಷಣೆ ಇರೋದು. ಇದೇ ಇವತ್ತಿನ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸಂಜಯ್ ಪಾಟೀಲ್ ವಾರ್ ಸ್ಟೋರಿ. ನೀವು ಇದನ್ನು ಲೈಕ್ ಮಾಡ್ಬೇಕ್ರೆ, ಮತ್ತು ಶೇರು ಮಾಡ್ಬೇಕ್ರಿ, ಮನಿ ಮನಿ ಮುಟ್ಬೇಕ್ರಿ, ಎಲ್ಲರಿಗೂ ಗೊತ್ತಾಗಬೇಕು. ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಯಾರೋ ಏನೋ ಮಾತಾಡಿದ್ರೆ ನಾವು ಸಹನ ತಗೊಳ್ಳೋದಿಲ್ಲ ಅನ್ನೋ ಒಂದು ಶಕ್ತಿ ಬರ್ಬೇಕು. ನಿಜವಾದನ ನಿಜವಾದ ಹೇಳ್ರಿ, ಹೃದಯದಿಂದ ಹೇಳ್ರಿ, ಪ್ರೀತಿಯಿಂದ ಹೇಳ್ರಿ. ಎಷ್ಟು ಚಂದ ಮಾತಾಡು ಸೌಜನ್ಯತನ ನೋಡ್ರಿ. ಶಾಸಕಿ ಆಗೇನಂತೇಳಿ ಗರ್ವಿಷ್ಠ ಸೊಕ್ಕು ಇಲ್ಲ, ಇಂಥವೆಲ್ಲ ಒಂದೊಂದು ರಾಜಕಾರಣದಾಗ karnataka ರಾಜ್ಯದಾಗ ಆಗಿ ಹೋಗ್ಯಾರ. ಶಿವಕಾಂತ ಚತುರೆ ಅಂತವ್ರಾಗಿ ಹೋಗ್ಯಾರ, ಡಾಕ್ಟರ್ ಪುಷ್ಪಾವತಿ, ಸುಮಾ ವಸಂತ, ಎಷ್ಟು ಜನ ಇವತ್ತು karnataka ರಾಜ್ಯದಿಂದ ಮಹಿಳೆಯರ ರಾಜ್ಯ ಮಟ್ಟ ರಾಷ್ಟ್ರ ಮಟ್ಟದಾಗ ಆಗಿ ಹೋಗ್ಯಾರ. ಅವ್ರೇನು ಇಂಥದ ಯಾರೂ ಅನ್ಸ್ಕೊಲಿಲ್ಲ. ಆದ್ರೆ ಪಾಪ ಧೈರ್ಯವಂತ ಹೆಣ್ಮಗಳ ಏನು ಮಾತಾಡ್ರು ಸಹನೆಯಿಂದ ಎಷ್ಟೊಂದು ಮತ್ತೆ ಅದನ್ನು ಸ್ಪಷ್ಟೀಕರಣ ಕೊಡಾಕ ಹೊಂಟಾಳ. ಯಾವಾಗಲೂ ಲಕ್ಷ್ಮಿ ಹೆಬ್ಬಾಳ್ಕರ್ ಕೈ ಬಿಡಂಗಿಲ್ಲ. ಜನತೆ ಮೂವತ್ತು ಸಾವಿರ ಮತ್ತು ಪ್ಲಸ್ ಅದು ಮತ್ತು ಇನ್ನೂ ಹಿಂಗೆ ಮಾತಾಡ್ರ ಮತ್ತು ಲಕ್ಷ ಲೀಡಾಕೈತಿ, ಮತ್ತು ಏನೋ ಸಂಜಯ್ ಪಾಟೀಲ್ ಅಲ್ಲಿ ನಿತ್ರ ಡಿಪಾಸಿಟ್ ಉಳಿಯೋದು ಕಠಿಣ ಆಕೈತಿ ಅಂತ ಜನ ಎಚ್ಚರಿಕೆ ಕೊಡಾಕತ್ತಾರ. ಅದರ ಸಲುವಾಗಿ ಈ ವಿಡಿಯೋ ನಂಬರ್ ಒನ್ ಚಾನಲ್ ಮುಖಾಂತರ ತೋರಿಸ್ತಾ ಇದ್ದೀನಿ. ಆ ವಿಡಿಯೋಗಳನ್ನ ನೋಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಿಮ್ಮ ಅನಿಸಿಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಬಗ್ಗೆ ಏನಿದೆ ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನಮಸ್ಕಾರ ರೀ, ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತೀನಿ.
ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಸತ್ಯ ಎದುರಿಸುವಂಥ ಶಕ್ತಿನೂ ಬರ್ತಾ ಇಲ್ಲ. ಯಾಕಂದ್ರೆ ಇದು ಜನರ ರಿಯಾಕ್ಷನ್ ಇದೆ. ಎಮ್ ಎಲ್ ಎ ಆಗೋಕ್ಕಿಂತ ಮುಂಚೆ ನಾನು ನಿಮ್ಮ ಮಗಳ ನನ್ನ ಪದರದಾಗ ತಗೋರಿ, ನಾ ಇದು ಮಾಡ್ತೇನೆ ಅದು ಮಾಡ್ತೇನೆ, ಚಾಂದ ತಾರೆ ತೋಡ್ಕೆ ಲಾವುಂಗಿ ಅಂತ ದೊಡ್ಡ ದೊಡ್ಡ ಕನಸುಗಳು ತೋರಿಸಿದ್ರು. ಆ ಕನಸು ನನಸು ಮಾಡ್ಲಿಕ್ಕೆ ಆಗಿಲ್ಲ. ಅದಕ್ಕೆ ಜನ ರಿಯಾಕ್ಷನ್ ಕೊಡ್ತಾ ಇದ್ದಾರೆ. ಆ ರಿಯಾಕ್ಷನ್ಗೆ ಭಾರತೀಯ ಜನತಾ ಪಾರ್ಟಿ ಹೆಸರು ಕೊಡ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ಸಂಸ್ಕೃತಿ ರಾತ್ರಿ ರಾಜಕೀಯ ಮಾಡೋ ಸಂಸ್ಕೃತಿ ಭಾರತೀಯ ಜನತಾ ಪಾರ್ಟಿದಲ್ಲ, ಅದು ಕಾಂಗ್ರೆಸ್ದಿದೆ. ಅದಕ್ಕೆ ತಾವು ಎಮ್ ಎಲ್ ಎ ಆಗಿದ್ದೀರಿ, ರಾತ್ರಿ ರಾಜಕೀಯ ಸಂಸ್ಕೃತಿ ಗೊತ್ತಿದೆ ಅದಕ್ಕೆ. ಅದರ್ವೈಸ್ ನೀವು ಎಮ್ ಎಲ್ ಎನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರಿಗೆ ನಾ ಇಷ್ಟೇ ಹೇಳೋದು, ಜನ ರಿಯಾಕ್ಷನ್ ಕೊಡ್ತಾ ಇದ್ದಾರೆ. ಕೆಲಸ ನಾ ಇದು ಹೇಳ್ತಾ ಇಲ್ಲ ನೀವು ಕೆಲಸ ಮಾಡಿಲ್ಲ ಅಂತ, ನೀವು ನಮ್ಮ ಬಗ್ಗೆ ಮಾತಾಡ್ತೀರಿ ಕೆಲಸ ಮಾಡಿಲ್ಲ ಕೆಲಸ ಮಾಡಿಲ್ಲ ಅಂತ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರ್ದಿಟ್ಟಿನ ಸಂವಿಧಾನ ಪ್ರಕಾರ ಪ್ರತಿಯೊಬ್ಬ ಶಾಸಕರಿಗೆ ಸಂಸದರಿಗೆ ಕೆಲವೊಂದು ಸ್ಕೀಮ್ಗಳಿದಾವೆ, ಫಂಡ್ ಇದಾವೆ, ಆ ಥರ ಕೆಲಸ ಆಗೇ ಆಗ್ತೈತಿ. ಏನೂ ಮಾಡಿಲ್ಲ ಅಂತ ಹೇಳಕ್ ಸಾಧ್ಯ ಇಲ್ಲ. ಆದ್ರೆ ನೀವೇನದು ಹೊಳಿ ಹಾರ್ತಾ ಇದೆ ಏನೇನು ಹೇಳ್ತಾ ಇದ್ರೆ ಅದು ಇರ್ತಿದ್ರೆ ಈ ಥರ ಬ್ಯಾನರ್ ಹಚ್ಚಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಮರಾಠಿ ಜನ ಬ್ಯಾನರ್ ಹಚ್ಚಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಈ ಥರ ಹೊಲಸು ರಾಜಕೀಯ ಮಾಡೋದಿಲ್ಲ, ಮಾಡಿಲ್ಲ, ಮುಂದೆ ಮಾಡೋಕ್ಕೆ ಸಾಧ್ಯ ಇಲ್ಲ. ನಾವು ವಿಚಾರ ತಗೊಂಡ ನಮ್ಮ ಭಾರತೀಯ ಜನತಾ ಪಾರ್ಟಿ ಒಂದೇ ಒಂದು ಪಕ್ಷ, ಬಹುಶಃ ಮಾಧ್ಯಮ ಸ್ನೇಹಿತರಿಗೂ ಗೊತ್ತಿದೆ, ಹನ್ನೆರಡು ತಿಂಗಳ ಕೆಲಸ ಮಾಡುವಂಥ ಪಾರ್ಟಿ ಯಾವುದಿದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಸೇವೆ ಸಮರ್ಪಣೆ ಭಾವನೆದಿಂದ ಕೆಲಸ ಮಾಡ್ತಾ ಇರ್ತಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರಿಗೆ ಈಗ ಅದು ಜನರ ಟೀಕೆ ಮಾಡೋದ ಸಹಿಸ್ಲಿಕ್ಕೆ ಸಾ ಆಗ್ತಾ ಇಲ್ಲ. ಅದಕ್ಕೆ ಭಾರತ
ನಾನು ಸಂಜಯ್ ಪಾಟೀಲ್ ಅಣ್ಣನವ್ರಿಗೆ ಇಷ್ಟ ಹೇಳ್ತೀನಿ, ಅಣ್ಣ ನಿನಗೆ ಹೆಂಡಂದ್ರಿದ್ದಾರೆ, ಮಗಳಿದ್ದಾಳೆ, ತಾಯಿ ಇದ್ದಾಳೆ, ಅಕ್ಕ ತಂಗಿಯರಿದ್ದಾರೆ. ನೀನು ಇದನ್ನೇನು ಮಾತಾಡಿದೆಯಲ್ಲ, ಇದು ನನಗೆ ಮಾತಾಡಿಲ್ಲ, ನೀನು ಯಾರಿಗೆ ಮಾತಾಡಿದೀಯ ಅಂತ ನೀನು ವಿಮರ್ಶೆ ಮಾಡ್ಕೊ. ನಾನು ಅವರನ್ನು ಏನೂ ಕೇಳಕ್ಕೆ ಬಯಸೋದಿಲ್ಲ, ಕ್ಲಾರಿಫಿಕೇಶನು ಕೇಳಕ್ಕೆ ಬಯಸೋದಿಲ್ಲ. ಈ ರಾಜ್ಯದ ಮುಖ್ಯಮಂತ್ರಿ ಆದಂಥ ಬೊಮ್ಮಾಯಿಯವರು ಮತ್ತು ಅವರ ರಾಜ್ಯಾಧ್ಯಕ್ಷರಾದಂಥ ಕಟೀಲ್ ಸಾಹೇಬರು, ಇದು ನಿಮ್ಮ ಪಕ್ಷದ ಶಿಸ್ತು ಅಥವಾ ಸಂಸ್ಕೃತಿನ, ಇದು ಸಂಜಯ್ ಪಾಟೀಲ್ರ ವೈಯಕ್ತಿಕವಾದ ಹೇಳಿಕೆನ ಅಥವಾ ಪಕ್ಷದ ಹೇಳಿಕೆನ ಅಂತ ಅವರಿಬ್ರು ಸ್ಪಷ್ಟಪಡಿಸ್ತಾರೆ.
ಲೀಗಲ್ ಏನಾದರೂ ಇದ್ರ ಬಗ್ಗೆ ಏನಾದರೂ ತಾವು, ಯಾಕಂತಂದ್ರೆ ಇದು ಅಸಭ್ಯವಾಗಿ ಮತ್ತು ಒಬ್ಬ ಹೆಣ್ಮಗಳಾಗಿ ಈ ರೀತಿಯಾಗಿ ಅಸಭ್ಯವಾಗಿ ಭಾಷೆಯನ್ನ ಬಳಸಿರುವಂಥದ್ದು, ಆ ವಿಚಾರಕ್ಕೆ ಸಂಬಂಧಪಟ್ಟ ಲೀಗಲ್ ಹೋರಾಟ ಏನಾದರೂ ಮಾಡುವಂತ ಚಿಂತನೆ ಮಾಡಿದ್ದೀರಾ ಅಥವಾ ಏನು ಅದನ್ನ ಅಭಿವೃದ್ಧಿ ಮೂಲಕ ಉತ್ತರ ಕೊಡಬೇಕು ಅಂತೇಳಿ?
ಈಗ ನೋಡಿ, ಯಾವಾಗ ಯಾವಾಗ ಅವರು ನನ್ನನ್ನು ಕೆಣಕಿದ್ದಾರೆ. ನಾನು ಸುಮ್ಮನೆ ನನ್ನ ರಾಜಕಾರಣ ಮಾಡುವಂಥ ಸಂದರ್ಭದಲ್ಲಿ ಇನ್ಕಮ್ ಟ್ಯಾಕ್ಸ್ದವ್ರಿಗೆ, ಇ ಡಿ ಅವ್ರಿಗೆ ಬರೆದು ನನ್ನ ಮೇಲೆ ರೇಡ್ ಮಾಡಿಸಿದ್ರು, ನನ್ನ ಮೇಲೆ ಇನ್ಕಮ್ ಟ್ಯಾಕ್ಸ್ ರೇಡ್ ಮಾಡಿಸಿದ್ರು. ಅವ್ರು ಎಮ್ ಎಲ್ ಎ ಇದ್ದರು, ನಾನು ಅವಾಗ ಇನ್ನೂ ಎಮ್ ಎಲ್ ಎ ಇರಲಿಲ್ಲ. ನನ್ನ ಮೇಲೆ ರೇಡ್ ಮಾಡಿಸಿದ್ರು, ನಾನು ಎಮ್ ಎಲ್ ಎ ಆದೆ. ಈಗ ನನ್ನ ಮೇಲೆ ಈ ರೀತಿ ಮಾತಾಡ್ತಾ ಇದ್ದಾರೆ. ಮುಂದಿನ ದಿನದಲ್ಲಿ ದೇವರ ಆಶೀರ್ವಾದದಿಂದ, ಜನತೆಯ ಆಶೀರ್ವಾದದಿಂದ ಮಂತ್ರಿ ಆಗ್ತೀನಿ, ಇಷ್ಟೇ.
ಸೊ ಎಲ್ಲೋ ಒಂದ್ ಕಡೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏಳಿಗೆಯನ್ನ ಸಹಿಸ್ಕೊಳಕ್ ಆಗ್ತಾ ಇಲ್ವಾ ಕೆಲವೊಂದಿಷ್ಟು ಜನರಿಗೆ?
ರಾಜಕೀಯ ಅಂದಮೇಲೆ ಅದೆಲ್ಲ ಇದ್ದಿದ್ದೆ. ಏಳ್ಗೆನೆ ಸಹಿಸ್ಕೊಳಕ್ ಆಗಲ್ವೋ ಬಿಡೋಲ್ವೋ, ನನ್ನ ಉತ್ತರ ಮಾತ್ರ ಅಭಿವೃದ್ಧಿ ಅಷ್ಟೇ ಹೇಳಲಿಕ್ಕೆ ಬಯಸ್ತೇನೆ.
ಎರಡು ಎರಡು
Thank you.
ಮೇಡಮ್, ಈಗ ಈಗ ಬೆಳಗಾವಿ ಗ್ರಾಮೀಣ ಕ್ಷೇತ್ರ ರಸ್ತೆಯನ್ನ ಮಾತಾಡಿದ್ರು.
ಹಾಂ,
ಜತ್ತು ಜಾಂಬೋಟಿ ರಸ್ತೆ ಕಾಮಗಾರಿ ಆರಂಭವಾಗಿ ಐದು ವರ್ಷ ಆಗಿದೆ ಮೇಡಮ್, ಇನ್ನೂ ಮುಗ್ದಿಲ್ಲ. ಅಂದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಹಿಂಗೆ ಅನೇಕ ರಸ್ತೆಗಳು ಹಾಳು ಬಿದ್ದಿವೆ. ಬರೀ ಬೆಳಗಾವಿ ವಿಚಾರ ಯಾಕೆ ಗ್ರಾಮೀಣ?
ನಾನು ಬರೀ ಬೆಳಗಾವಿಗೆ ಸಂಬಂಧಪಟ್ಟಂಗೆ ಮಾತಾಡೋದಿಲ್ಲ. ಬೆಂಗಳೂರು ಕಾರ್ಪೊರೇಷನ್ ಮಹಾನಗರ ಪಾಲಿಕೆ ವಿಧಿಂದ ಬಿ ಬಿ ಎಂ ಪಿನಲ್ಲಿ ಕೆಲಸಗಳಾಗ್ತಾ ಇಲ್ಲ, ರಾಯಬಾಗದಲ್ಲಿ ಆಗ್ತಾ ಇಲ್ಲ, ಅಥಣಿನಲ್ಲಿ ಆಗ್ತಾ ಇಲ್ಲ, ಸೌದತ್ತಿನಲ್ಲಿ ಆಗ್ತಾ ಇದೆ.
ಬಿ ಬಿ ಎಂ ಪಿ
ಫ್ಲಡ್ಡು ಎಲ್ಲರಿಗೂ ನಮ್ಮದೇ ಆದಂಥ ಸಮಸ್ಯೆಗಳಿದಾವೆ. ಅವ್ರವ್ರ ಪಕ್ಷದ ಶಾಸಕರಿದ್ದಂಥ ಸರ್ಕಾರ ಮೇಲೇನೂ ಅವ್ರದ್ದಿದೆ, ಕೆಳಗಡೆನೂ ಬಿ ಜೆ ಪಿ ಸರ್ಕಾರ ಇದ್ದಂಥ ಒಂದು ಶಾಸಕರ ಕ್ಷೇತ್ರದಲ್ಲಿನೇ ಕೆಲಸ ಆಗ್ತಾ ಇಲ್ಲ. ಆದರೂ ಕೂಡ ನಾನಿಷ್ಟು ಕೆಲಸ ಮಾಡ್ತಾ ಇದ್ದೀನಿ. ಅವ್ರಿಗೇನೋ ಒಂದು ಸ್ಟಂಟ್ ಮಾಡಬೇಕು, stunt master, he's a stunt master, ಅದಕ್ಕೆ ಸ್ಟಂಟ್ ಮಾಡ್ತಾ ಇದ್ದೀನಿ.
ಎರಡ್ ಸಾವಿರದ ಇಪ್ಪತ್ತ್ ಮೂರೇ ಇದಕ್ಕೆಲ್ಲ ಉತ್ತರ.
ಐವತ್ತೆರಡು ಸಾವಿರ ಲೀಡ್ನಿಂದ ಜನರು ನನ್ನನ್ನು ಗೆಲ್ಲಿಸಿದ್ದಾರೆ. ಅದರಿಂದ ನಮಗೆ ಸೊಕ್ಕು ಬರಬಾರ್ದು, ಅದರಿಂದ ಇನ್ನೂ ವಿನಯ ಜಾಸ್ತಿ ಆಗಬೇಕು. ಈ ಸಾರಿ ನನ್ನನ್ನು ಐವತ್ಮೂರು ಸಾವಿರ ಲೀಡ್ನಿಂದ ನನ್ನ ಜನತೆ ಗೆಲ್ಲಿಸ್ತಾರನ್ನುವಂಥ ವಿಶ್ವಾಸ ಇದೆ. ಇವತ್ತು ಬೆಳಗಾವಿ ಗ್ರಾಮೀಣ ಕ್ಷೇತ್ರ ಆರೋಗ್ಯದ ಸಮಸ್ಯೆ ಕಾಡ್ತಾ ಇತ್ತು. ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಅವ್ರಿಗೆ ಇವರ ಮನವಿಯನ್ನ ಸಮರ್ಪಣೆ ಮಾಡಿ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಇವತ್ತು ಅವರ ಅಕೌಂಟ್ಗೆ ದುಡ್ಡು ಬರೋ ಹಂಗೆ ಮಾಡಿದ್ದೀನಿ. ನಾನು ಇಲೆಕ್ಷನ್ ಸಂದರ್ಭದಲ್ಲಿ ಕೊಟ್ಟ ಮಾತಿನಂತೆ ಅವರ ಕಷ್ಟದಲ್ಲಿ ಸುಖದಲ್ಲಿ ಸ್ಪಂದಿಸ್ತೀನಿ ಅಂತ ಹೇಳಿದೆ. ಅದೇ ರೀತಿ ಅದೇ ರೀತಿ ಪ್ರತಿನಿತ್ಯ ಪ್ರತಿ ಗಂಟೆ ಕ್ಷೇತ್ರದ ಬಗ್ಗೆ ವಿಚಾರ ಮಾಡಿ ಅವರ ಕುಟುಂಬಕ್ಕೆ ನನ್ನ ಕೈಯಿಂದ ಆದಷ್ಟು ಸರ್ಕಾರದ ಕಡೆಯಿಂದ ಸಹಾಯ ಮಾಡಿದ್ದೀನಿ. ಇವತ್ತು ಮನೆವರೆಗೂ ಬಂದು ಅವರು ನನಗೆ ಧನ್ಯವಾದವನ್ನ ತಿಳಿಸಿದ್ದಾರೆ. ಈ ಧನ್ಯವಾದ, ಈ ಅಭಿನಂದನೆ ಇನ್ನೂ ಜಾಸ್ತಿ ಕೆಲಸ ಮಾಡಲಿಕ್ಕೆ ನನಗೆ ಪ್ರೇರಣೆಯಾಗಿದೆ. ಈ ಸಂದರ್ಭದಲ್ಲಿ ಕ್ಷೇತ್ರದ ಎಲ್ಲ ಮುಖಂಡರ ಆಶೀರ್ವಾದದಿಂದ, ನನ್ನ ಜನರ ಆಶೀರ್ವಾದದಿಂದ ಮುಂಬರುವಂತ ದಿನದಲ್ಲಿ ಇನ್ನೂ ಜಾಸ್ತಿಯಿಂದ ಜಾಸ್ತಿ ಇಂಥ ಒಂದು ಕಷ್ಟದ ಸಂದರ್ಭದಲ್ಲಿ ಅವರ ಮನೆ ಮಗಳಾಗಿ ಅವ್ರ ಜೊತೆಯಲ್ಲಿ ನಿಲ್ಲುವಂತ ನಿಲ್ಲುವಂತ ಶಕ್ತಿಯನ್ನ ಭಗವಂತ ನನಗೆ ಕೊಡ್ಲಿ. ಅದ್ರ ಜೊತೆಯಲ್ಲಿ ಅವರ ಕುಟುಂಬಕ್ಕೆ ಏನು ನಾನು ಮಾಡಿದೀನಿ, ಮಾಡಿಸ್ಕೊಂಡು ಬಂದಿದ್ದೀನಿ, ಆ ಸಹಾಯದಿಂದ ಅವ್ರಿಗೆ ಸಹಕಾರ ಸಿಗ್ಲಿ ಅಂತ ಹೇಳಿ ನಾನು ಆಶಿಸ್ತೀನಿ.
ದಿವಸ ನಮ್ಮ ಗ್ರಾಮೀಣ ಭಾಗದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕಿ ಹಾಗೂ ನಮ್ಮ ಅಕ್ಕ ಅಂತ ಹೆಸರಾಗಿರ್ತಕ್ಕಂಥ ಅವರು ಇವತ್ತಿನ ದಿವಸ ಹದಿನಾಲ್ಕು ಜನರಿಗೆ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರು. ನನ್ನ ಹಿಡ್ಕೊಂಡು ನಾನು ಸುಳೆಬಾವಿ ಗ್ರಾಮದ ಒಬ್ಬ ವ್ಯಕ್ತಿ ದತ್ತಾ ಬಂಡಿಗಿನಿ ಅಂತ ಮೇಡಮ್ ಅವರಿಗೆ ತುಂಬಾ ಆಪ್ತ. ಆದ್ರಿಂದ ಈ ಎಲ್ಲಾ ಜನರಿಗೂ ಅವರು ತಮ್ಮ ಒಂದು ಪ್ರಯತ್ನ ಮಾಡಿ ತಮ್ಮ ಆರೋಗ್ಯ ದೃಷ್ಟಿಯನ್ನು ಆರೋಗ್ಯ ದೃಷ್ಟಿಯನ್ನು ತಮ್ಮ ಲಕ್ಷ್ಯದಲ್ಲಿ ಇಟ್ಕೊಂಡು ಸರ್ಕಾರದಿಂದ ಬರ್ತಕ್ಕಂಥ ಒಂದು ಸಹಾಯಧನನ ಅವರು ಒಂದು ಬಹಳ ಪ್ರಯತ್ನ ಮಾಡಿ ನಮಗೆ ತಂದು ಕೊಟ್ಟಿದ್ದಾರೆ. ನನ್ನ ಅಕೌಂಟ್ಗೆ ನಲವತ್ತು ಸಾವಿರ ರೂಪಾಯಿ ಇವತ್ತು ಅವರ ಪ್ರಯತ್ನದಿಂದ ಜಮಾ ಆಗಿದೆ ಅಂತ ಹೇಳಾಕ ನಾನು ಸಂತೋಷ ಪಡ್ತೀನಿ. ಅವರು ನುಡಿದಂತೆ ನಡೆ ಈ ಒಂದು ಬಸವಣ್ಣವರ ತತ್ವವನ್ನ ನೂರಕ್ಕೂ ನೂರ ಒಂದು ಪಾಲಿಸ್ತಾ ಇದ್ದಾರೆ. ಅವರು ಇಲೆಕ್ಷನ್ ಸಮಯದಲ್ಲಿ ಹೇಳಿದ್ರು, ನಾನು ನಿಮ್ಮ ಮನೆ ಮಗಳಾಗಿ ನಿಮ್ಮ ಜೊತೆ ಸ್ಪಂದಿಸ್ತೀನಿ, ನಿಮ್ದು ಯಾವುದೇ ಕಷ್ಟ ಇದ್ರು ನಿಮ್ಗೆ ನಾನು ಸ್ಪಂದನೆ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ರು. ಆ ಮಾತಿನ ಪ್ರಕಾರ ಅವರು ನಡ್ಕೊಳ್ತಾ ಇದ್ದಾರೆ. ಅದರಂತೆ ಅವರು ಇದಕ್ಕಿಂತ ಹೆಚ್ಚಿನ ಸಹಾಯನ ಎಲ್ಲರಿಗೂ ಮಾಡಲಿ ಅಂತ ಭಗವಂತ ಅವರಿಗೆ ಆಯುರಾರೋಗ್ಯ ಸಂಪತ್ತನ್ನು ಕೊಡಲಿ, ಇದಕ್ಕಿಂತ ಹೆಚ್ಚಿನ ಶಕ್ತಿ ಕೊಡಲಿ, ಮುಂಬರುವ ದಿನಗಳಲ್ಲಿ ಇದಕ್ಕಿಂತ ಹೆಚ್ಚಿನ ಒಂದು ಸ್ಥಾನಕ್ಕೆ ಹೋಗಲಿ ಅಂತ ತಮ್ಮೆಲ್ಲರ ಪರವಾಗಿ ನಾನು ಹಾರೈಸ್ತೀನಿ.
मैं आगामी वक्ता के रूप में मंच पर आमंत्रित करूंगी karnataka की हमारी प्रदेश अध्यक्ष लक्ष्मी जी को, जो एम एल ए भी हैं। लक्ष्मी जी कृपया मंच पर आएं।
नमस्कार, मेरा नाम लक्ष्मी हेब्बालकर है। karnataka महिला कांग्रेस प्रदेश की अध्यक्षा हूँ। अभी अभी चुनाव लड़कर एम एल ए भी बनी हूँ। उपस्थित हमारे महिला श्रेष्ठ नायकगण, पूरे हिंदुस्तान से आए हुए मेरे महिला कांग्रेस की बहनें, खासकर ನಮ್ಮ karnataka ದಿಂದ ಬಂದಂತ ಎಲ್ಲ ಮಹಿಳೆಯರಿಗೆ ತಮ್ಮೆಲ್ಲರಿಗೂ ಇಲ್ಲಿ ಸ್ವಾಗತವನ್ನ ಹೇಳ್ತಾ, पहली बार इतने बड़े हस्तियों के सामने मैं भाषण कर रही हूं। मैं इसका श्रेय जिन्होंने मुझे इस मंच तक पहुंचाने के लिए, जिन्होंने मुझे आशीर्वाद किया, मार्गदर्शन किया, सोनिया गांधी जी, राहुल गांधी जी, हमारे भूतपूर्व मुख्यमंत्री सिद्धरामैया जी, परमेश्वर जी और खास करके शोभा दीदी और सुष्मिता जी का मैं बहुत बहुत धन्यवाद करती हूँ।
हम साउथ इंडियन हैं, हिंदी बोलने में थोड़ा तड़बड़ाता है तड़बड़ाते हैं, लेकिन मैं कोशिश करूंगी। लक्ष्मी हेब्बालकर को लक्ष्मी हेब्बालकर से कम महिला कांग्रेस से karnataka में जाना जाता है। हमने महिला कांग्रेस के कार्यकर्ता के रूप से कांग्रेस पार्टी में हमने प्रवेश किया था। बीस साल के इस सफर में महिला कांग्रेस का सहयोग और आशीर्वाद हमारे करियर में बहुत है। बहनों से मैं इतना ही बताना चाहती हूँ, अगर हम राजनीति में आते हैं, खास करके इधर जो जितने प्रियदर्शिनी की जो नया बटालियन हमारे महिला कांग्रेस में आए, स्वागत करती हूँ। मैं सबको बताना चाहती हूँ कि राजनीति टाइम पास करने वाली या पार्ट टाइम जॉब नहीं है, ये फुल टाइम जॉब है। अगर राजनीति में रहना है तो फुल टाइम काम करना पड़ेगा। हमारे karnataka में एक कहावत है, बोलते हैं कि राजनीति में चार तरह के लोग होते हैं। एक तरह के होते हैं जो सिर्फ मीडिया में आते हैं और लीडर बन जाते हैं, और एक तरह के लोग रहते हैं जो लीडरों के साथ घूमते हैं, दिखते हैं और लीडर बन जाते हैं, और तीसरे लोग रहते हैं जो गांव में बूथ में काम करती है, कांग्रेस ऑफिस में काम करती है, उधर ही दबते हैं। और चौथे तरह के लोग होते हैं कि ये तीनों खूबियां खुद में रख के स्टेज के ऊपर आके भाषण करते हैं। तो ये होना चाहिए हर एक महिला में। मैं karnataka महिला कांग्रेस में कांग्रेस की अगर बात बताना चाहती हूँ तो आने वाले दो हज़ार उन्नीस की लोकसभा इलेक्शन के लिए हम तैयार हैं। मैं भी दो हज़ार चौदह लोकसभा इलेक्शन में लड़ी थी, उससे पहले दो हज़ार तेरह की इलेक्शन में लड़ी थी। अगर महिला को अगर मौका मिले तो बावन हज़ार लीड से मैं चुन के आई हूँ। जिस क्षेत्र से मैं चुन के आई हूँ, इंडिपेंडेंस के बाद, स्वतंत्र के बाद कभी उस क्षेत्र से कांग्रेस पार्टी ने नहीं जीता। मैंने भी और अंजलि निंबालकर जो मेरी बहन बेटी है, खानापुर की है, जो इंडिपेंडेंस के बाद हमने कभी कांग्रेस ने नहीं जीता, उस जगह से हम जीत के आए हैं। महिलाओं को ऐसे जगह टिकट देते हैं कि जो जाओ तुम लोग हारो या कुछ भी करो, लेकिन उस जगह में भी अग्नि परीक्षा दे के अगर हम इस तरह तक पहुंचे हैं तो आप में भी बहुत सारे महिला कांग्रेस के जितने भी मेरे बहनें हैं, सुष्मिता देव बन सकती है, लक्ष्मी हेब्बालकर बन कर सकती है और अंबिका सोनी भी बन सकती है। धन्यवाद, बहुत बहुत बधाई हो।
मेरा सभी वक्ताओं से और स्पीकर से अनुरोध है कि वो अपने स्पीच को टाइम लिमिट में रखें।